ಹಲೋ ಎವ್ರಿವನ್, ನಾನು ಸುಜಾತ. Welcome to my channel. ಇವತ್ತು ನಾನು ನಿಮ್ಮ ಜೊತೆ ಒಂದು ಇಡ್ಲಿ ರೆಸಿಪಿ ಶೇರ್ ಮಾಡ್ಕೊತಿದ್ದೀನಿ. ಸೊ ಇಡ್ಲಿ, ಅಕ್ಕಿ ಇಡ್ಲಿ ನಾನು ಮಾಡಿದ್ದೀನಿ ಆಲ್ರೆಡಿ. ಇವತ್ತು ಮಿಲೆಟ್ಸಲ್ಲಿ ಇಡ್ಲಿ ಹೇಗೆ ಮಾಡೋದು ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೊ ಬನ್ನಿ, ರೆಸಿಪಿನ ಸ್ಟಾರ್ಟ್ ಮಾಡೋಣ ಹೇಗೆ ಅಂತ. ನೋಡಿ, ಇಲ್ಲಿ ನಾನು 4 ಕಪ್ಪು ಊದ್ಲು ತೊಗೊಂಡಿದ್ದೀನಿ. ಊದ್ಲು ಆರ್ ಬಾನ್ಯಾರ್ಡ್ ಅಂತಲೇ ಹೇಳ್ತಾರೆ ಇದನ್ನು. ಸೊ 4 ಕಪ್ಪು ಊದ್ಲನ್ನ ಚೆನ್ನಾಗಿ ತೊಳೆದ್ಬಿಟ್ಟು ನೆನೆ ಹಾಕಬೇಕು. ನೀವು ಬೇಕಿದ್ರೆ ಊದ್ಲು ಬದಲಿಗೆ ಬೇರೆ ಮಿಲೆಟ್ ಕೂಡ ಯೂಸ್ ಮಾಡ್ಬೋದು. ಅಂದರೆ ರಾಗಿನೂ ಯೂಸ್ ಮಾಡ್ಬೋದು, ಅಥವಾ ನವಣೆ ಯೂಸ್ ಮಾಡ್ಬೋದು, ಅಥವಾ ಕೊರ್ಲು, ಅದ ಸುಮಾರು ಇದೆಲ್ಲ ಯಾವ್ದು ಬೇಕಾದ್ರೂ ಯೂಸ್ ಮಾಡ್ಬೋದು. ಇದ್ರ ಜೊತೆಗೆ ನಾನು 1 ಕಪ್ ಉದ್ದಿನಬೇಳೆ ಮತ್ತು 1 ಕಪ್ಪು ಅವಲಕ್ಕಿ, ದಪ್ಪ ಅವಲಕ್ಕಿನೇ ತೊಗೊಂಡಿದ್ದೀನಿ. ಇದನ್ನು ಕೂಡ ಸಪ್ರೇಟಾಗಿ ನೆನಾಕೋಣ. ಅಂದರೆ ಅಕ್ಕಿ ಜೊತೆ ಸೇರ್ಸೋದು ಬೇಡ ಇದನ್ನು. ಇದು ಸಪ್ರೇಟು ಮತ್ತು ಊದ್ಲು ಸಪ್ರೇಟು, ಎರಡನ್ನೂ ಸಪ್ರೇಟ್ ಸಪ್ರೇಟಾಗಿ ನೀಟಾಗಿ ತೊಳ್ಕೊಳ್ಳೋಣ. ಉದ್ದಿನ ಬೇಳೆನೂ ಅಷ್ಟೇ, ಒಂದು 2-3 ಸತಿನಾರ ಉಜ್ಜಿ ಉಜ್ಜಿ ತೊಳಿಬೇಕು. ಯಾಕೆಂದರೆ ಒಂಥರ ಅಂದರೆ ಉದ್ದಿನ ಬೇಳೆಲಿ ವಾಸನೆ ಇರುತ್ತಲ್ಲ, ಅದು ಪ್ಲಸ್ ಪೌಡ್ರ್ ಪೌಡ್ರ್ ಎಲ್ಲ ಇರುತ್ತಲ್ಲ, ಅದೆಲ್ಲ ಹೋಗಿ ನೀಟಾಗಬೇಕು. ಸೊ ಹಾಗಾಗಿ ಅಷ್ಟು ನೀಟಾಗಿ ತೊಳ್ಕೊಳ್ಳೋಣ. ಮತ್ತು ಇದನ್ನು ಅಕ್ಕಿ, ಇದು ಊದ್ಲು ಕೂಡ ಅಷ್ಟೇ, ಊದ್ಲೂ ಅಂದರೆ ಸುಮಾರು ಸತಿನೇ ತೊಳಿಬೇಕು. ಯಾಕೆಂದರೆ ಸ್ವಲ್ಪ ಕಲರ್ ಕೂಡ ಹೋದಂಗೆ ಅನ್ಸುತ್ತೆ ಇದು. ಅಂದರೆ ಒಂಥರ ಬ್ರೌನ್ ಬ್ರೌನ್ ಆಗಿ ಬರ್ತಾನೆ ಇರುತ್ತೆ. ಸೊ ಆ ಕಲರೆಲ್ಲ ಹೋಗಿ ಸ್ವಲ್ಪ ಅಂದರೆ ಎಲ್ಲ ಅಂದರೆ ಟ್ರಾನ್ಸ್ಪರೆಂಟ್ ಆಗೋವರೆಗೂ ಚೆನ್ನಾಗಿ ತೊಳೆದು ಆಮೇಲೆ ನೆನೆಸಿಡ್ತಿದ್ದೀನಿ. ಎರಡನ್ನೂ ಆಲ್ಮೋಸ್ಟು ಒಂದು 8 to 9 hours ನೆನೆಸ್ತಿದ್ದೀನಿ. ಬಟ್ ಉದ್ದಿನಬೇಳೆ 8 to 9 hours ನೆನೆಸೋ ಅವಶ್ಯಕತೆ ಇಲ್ಲ. ಬಟ್ ಎರಡನ್ನೂ ಒಟ್ಟಿಗೆ ನೆನೆಹಾಕೋದ್ರಿಂದ ಎರಡನ್ನೂ ಅಷ್ಟು ಅಂದರೆ 7ರಿಂದ 8 ಗಂಟೆವರೆಗೂ ನೆನೆಸ್ತಿದ್ದೀನಿ. ನೋಡಿ, ಈಗ ನಾನು ಬೆಳಿಗ್ಗೆ ಆಲ್ಮೋಸ್ಟು 10 ಗಂಟೆಗೆ ನೆನೆಹಾಕಿಟ್ಟಿದ್ದೆ. ಈಗ ಸಂಜೆ 6 ಗಂಟೆಲಿ ನಾನು ಇದನ್ನು ರುಬ್ಕೊತಿದ್ದೀನಿ. ಅಕ್ಕಿ ಮತ್ತು ಉದ್ದಿನಬೇಳೆ ಎರಡನ್ನೂ ಸಪ್ರೇಟ್ ಸಪ್ರೇಟಾಗಿ ರುಬ್ಕೊಳ್ಳೋಣ, ಎರಡು ಮಿಕ್ಸ್ ಮಾಡಿ ರುಬ್ಬೋದು ಬೇಡ. ಇದಕ್ಕೆ ಸ್ವಲ್ಪ ನೀರು ಹಾಕೋಣ, ಅಂದರೆ ತುಂಬ ತೆಳ್ಳಗೆ ಮಾಡೋದು ಬೇಡ, ದೋಸೆ ಹಿಟ್ಟು ಥರ. ಸ್ವಲ್ಪ ದಪ್ಪ ಅಂದರೆ ತಿಕ್ಕಾಗೆ ಇರಲಿ, ಆ ಕನ್ಸಿಸ್ಟೆನ್ಸಿಗೆ ನುಣ್ಣಗೆ ರುಬ್ಕೊಳ್ಳೋಣ. ಅಂದರೆ ರವೆ ರವೆ ಥರ ಏನು ಬೇಡ, ನುಣ್ಣಗೆ ರುಬ್ಕೊಂಬೇಡ ಆಯ್ತಾ. ನೋಡಿ, ಇದನ್ನ ನುಣ್ಣಗೆ ರುಬ್ಬಿಟ್ಟಿದ್ದೀನಿ. ಈಗ ರುಬ್ಬಿಟ್ಟು ಒಂದು ದೊಡ್ಡ ಪಾತ್ರೆಗೆ ಸೇರಿಸ್ಕೊಳ್ಳೋಣ. ಅಂದರೆ ಎಲ್ಲದು ಒಟ್ಟಿಗೆ ಹಿಡಿಯೋಷ್ಟು ಒಂದು ದೊಡ್ಡ ಪಾತ್ರೆ ತೊಗೊಂಡು ಅದಕ್ಕೆ ಇದನ್ನು ಸೇರಿಸ್ಕೊತಿದ್ದೀನಿ. ನಾವು ರೆಗ್ಯುಲರ್ ಆಗಿ ಮಿಲೆಟ್ಸ್ ಯೂಸ್ ಮಾಡೋದ್ರಿಂದ ನಮಗೆ ಹೆಲ್ತ್ ಪ್ರಾಬ್ಲಮ್ಸು ತುಂಬಾ ಕಮ್ಮಿ ಆಗುತ್ತೆ. ಅಂದರೆ ಫೈಬರ್ ಕಂಟೆಂಟು ತುಂಬ ಜಾಸ್ತಿ ಇರೋದ್ರಿಂದ ಡೈಜೆಷನ್ ತುಂಬ ಚೆನ್ನಾಗಾಗುತ್ತೆ. ಮತ್ತು ಇದನ್ನು ರೆಗ್ಯುಲರಾಗಿ ತಿನ್ನೋದ್ರಿಂದ ನಮ್ಮ ಕೊಲೆಸ್ಟ್ರಾಲ್ ಲೆವೆಲ್ ಕಮ್ಮಿ ಆಗುತ್ತೆ, ಮತ್ತು ಶುಗರ್ ಲೆವೆಲ್ ಕೂಡ ಕಮ್ಮಿ ಆಗುತ್ತೆ, ಮತ್ತು ವೆಯ್ಟ್ ಮ್ಯಾನೇಜ್ಮೆಂಟಲ್ಲಿ ತುಂಬ ಯೂಸ್ಫುಲ್ ಆಗುತ್ತೆ ಇದು. ಮಿಲೆಟ್ನ ರುಬ್ಕೊಂಡಿದ್ದಾಯಿತು. ಈಗ ಉದ್ದಿನಬೇಳೆ ಮತ್ತು ಅವಲಕ್ಕಿನೂ ರುಬ್ಕೊಳ್ಳೋಣ. ಇದನ್ನು ಕೂಡ ನುಣ್ಣಗೆನೇ ರುಬ್ಕೊಳ್ಳೋಣ, ಮತ್ತು ಸ್ವಲ್ಪ ದಪ್ಪನೇ ರುಬ್ಕೊಳ್ಳೋಣ. ಅಂದರೆ ದಪ್ಪ ಇನ್ the sense ತಿಕ್ಕಾಗೆ ರುಬ್ಕೊಳ್ಳೋಣ. ನಾವು ಇಡ್ಲಿ ದೋಸೆನ ಅಂದರೆ ಗ್ರೈಂಡ್ರಲ್ಲಿ ರುಬ್ಕೊಂಡ್ರೆ ಇನ್ನೂ ತುಂಬ ಚೆನ್ನಾಗಾಗುತ್ತೆ. ಅಂದರೆ ತುಂಬ ಸ್ಮೂತ್ನೆಸ್ ಬರುತ್ತೆ, ಅಂದರೆ ತುಂಬ ಚೆನ್ನಾಗಿ ಫರ್ಮೆಂಟ್ ಆಗುತ್ತೆ. ಹಾಗಾಗಿ ಆಲ್ಮೋಸ್ಟ್ ನಾನು ಇಡ್ಲಿ ಮಾಡಬೇಕಾದ್ರೆ ಗ್ರೈಂಡ್ರಲ್ಲಿ ರುಬ್ಕೊಳೋದು, ಬಟ್ ಇವತ್ತಾಗಲಿಲ್ಲ. ಸೊ ಮಿಕ್ಸಿನಲ್ಲೇ ರುಬ್ಬಿ ನಿಮಗೆ ತೋರಿಸ್ತಾ ಇದ್ದೀನಿ. ಬಟ್ ಮಿಕ್ಸಿನಲ್ಲಿ ರುಬ್ಕೊಂಡಿದ್ದು ಅಂದರೆ ಮಿಲೆಟ್ ಬೇಗ ಫರ್ಮೆಂಟ್ ಆಗುತ್ತೆ, ತುಂಬ ಚೆನ್ನಾಗಿ ಫರ್ಮೆಂಟ್ ಆಗುತ್ತೆ. ಸೊ ಎಲ್ಲ ರುಬ್ಕೊಂಡಿದ್ದಾಯಿತು. ಇದೆಲ್ಲದನ್ನು ಒಟ್ಟಿಗೆ ಮಿಕ್ಸ್ ಮಾಡಿಬಿಟ್ಟು ಒಂದ್ಸತಿ ಕೈಯಲ್ಲಿ ಕ್ಲೀನಾಗಿ ಮಿಕ್ಸ್ ಮಾಡ್ಕೊತಿದ್ದೀನಿ ಇದನ್ನ. ಅಂದರೆ ಯಾವುದೇ ಇಡ್ಲಿ ಹಿಟ್ಟು, ದೋಸೆ ಹಿಟ್ಟು ಫಸ್ಟ್ ಅಂದರೆ ಕಲಸಿಡ್ಬೇಕಾದ್ರೆ ಕೈಯಲ್ಲೇ ಕಲಸ್ಬಿಟ್ಟು ಇಟ್ಟರೆ ತುಂಬ ಚೆನ್ನಾಗಿ ಫರ್ಮೆಂಟ್ ಆಗುತ್ತೆ. ಸೊ ನೋಡಿ, ಇದನ್ನು ಓವರ್ ನೈಟ್ ಅಂದರೆ ಫರ್ಮೆಂಟ್ ಆಗಿದೆ ಇದು. ನೋಡಿ ಎಷ್ಟು ಚೆನ್ನಾಗಿ ಉಬ್ಕೊಂಡ್ಬಂದಿದೆ. ನಾ ಹೇಳಿದ್ನಲ್ಲ, ಅಂದರೆ ಮಿಲೆಟ್ಟು ತುಂಬ ಚೆನ್ನಾಗಿ ಫರ್ಮೆಂಟ್ ಆಗುತ್ತೆ ಆ್ಯಕ್ಚುಲಿ. ಅಕ್ಕಿಗೆ ಕಂಪೇರ್ ಮಾಡಿದ್ರೆ ಮಿಲೆಟ್ಸ್ ತುಂಬ ಚೆನ್ನಾಗಿದಾಗುತ್ತೆ. ಸೊ ನೋಡಿ, ಇದು ಉಬ್ಬಿ ಚೆನ್ನಾಗಿ ಬಂದಿದೆ. ಇದಕ್ಕೆ ನಾನು ಉಪ್ಪು ಸೋಡಾ ಎಲ್ಲ ಏನೂ ಹಾಕಿಲ್ಲ. ಈಗ ಇದಕ್ಕೆ ಸ್ವಲ್ಪ ಉಪ್ಪು ಮತ್ತು ಸೋಡಾನ ಹಾಕೋಣ. ಸೋಡಾ ಹಾಕೋ ಅವಶ್ಯಕತೆ ಏನು ಇರಲ್ಲ, ಬಟ್ ಸ್ಟಿಲ್ ಅಂದರೆ ಒಂದು ಚಿಟಿಕೆಯಷ್ಟು ನಾನು ಸೋಡಾ ಕೂಡ ಆ್ಯಡ್ ಮಾಡ್ಕೊತೀನಿ. ನೋಡಿ, ಈಗ 1 ಟೇಬಲ್ ಸ್ಪೂನಷ್ಟು ಉಪ್ಪು ಹಾಕಿದ್ದೀನಿ ಮತ್ತು ಒಂದು ಚಿಟಿಕೆ ಅಷ್ಟೇ, ಸ್ವಲ್ಪನೇ, ತುಂಬ ಸ್ವಲ್ಪ ಸೋಡಾ ಹಾಕ್ಕೊಂಡಿದ್ದೀನಿ, ಕುಕ್ಕಿಂಗ್ ಸೋಡಾ. ಎರಡನ್ನು ಹಾಕಿ ಮಿಕ್ಸ್ ಮಾಡ್ತಿದ್ದೀನಿ. ಅಂದರೆ ಉಪ್ಪು ಕರಗೋವಷ್ಟು ಟೈಮು ನಾನು ಇದನ್ನು ಮತ್ತೆ ಸೈಡಲ್ಲಿ ಇಡ್ತಿದ್ದೀನಿ. ಉಪ್ಪು ಕರಗ್ಕೊಳ್ಳಿ. ಅಂದರೆ ಪುಡಿ ಉಪ್ಪು ಹಾಕಿದ್ರೆ ಹಿಂದೆನೇ ಯೂಸ್ ಮಾಡ್ಬೋದು, ಯಾಕೆಂದರೆ ಚೆನ್ನಾಗಿ ನೆಂದಿದೆ ಇದು. ಸೊ ಆಯಿತು, ಒಂದು ಅರ್ಧ ಗಂಟೆ ನಾನು ಉಪ್ಪು ಹಾಕಿ ನೆನೆಸಿಟ್ಟಿದ್ದೀನಿ ಇದನ್ನು. ಈಗ ಒಂದು ಇಡ್ಲಿ ಪ್ಲೇಟ್ ತೊಗೊಂಡು ನಾನು ಗುಂಡಿಡ್ಲಿ ಇಡ್ತಿದ್ದೀನಿ. ಸೊ ಆ ಪ್ಲೇಟಿಗೆ ಒಂದೊಂದು ಡ್ರಾಪ್ ಅಷ್ಟು ಎಣ್ಣೆನೋ ತುಪ್ಪನೋ ಏನಾದರೂ ಹಾಕ್ಕೊಂಡು ಸ್ವಲ್ಪ ಅಂದರೆ ಇದು ಗ್ರೀಸ್ ಮಾಡ್ಕೊಳ್ಳೋಣ, ಅಂದರೆ ಇಡ್ಲಿ ಈಸಿಯಾಗಿ ಎದ್ದು ಬರೋ ಥರ. ನೀವು ಗುಂಡಿಡ್ಲಿ ಇಲ್ಲ ಅಂದರೆ ಬೇಕಾದ್ರೆ ಇದನ್ನ ತಟ್ಟೆ ಇಡ್ಲಿ ಕೂಡ ಮಾಡ್ಕೋಬೋದು. ಅದನ್ನು ಸೇಮ್ ಇದೇ ಥರನೇ ಮಾಡಿಕೊಂಡು ಅದು ತಟ್ಟೆಗೆ ಬಿಟ್ಕೋಬೇಕಷ್ಟೇ. ಮಿಲೆಟ್ಸ್ ಇಡ್ಲಿಗೂ ಮತ್ತು ಅಕ್ಕಿ ಇಡ್ಲಿಗೂ ಏನು ಅಂತ ಏನು ಡಿಫ್ರೆನ್ಸಸ್ ಏನಿರಲ್ಲ, ಬಟ್ ಬೆನಿಫಿಟ್ಸ್ ಮಿಲೆಟ್ಸ್ ಇಡ್ಲಿಲಿ ತುಂಬ ಜಾಸ್ತಿ ಇರುತ್ತೆ. ನಾವು ಯಾವಾಗಲೂ ಮಿಲೆಟ್ಸ್ ಯೂಸ್ ಮಾಡೋಕ್ಕೆ ಮುಂಚೆ ಒಂದು 6 ಅವರ್ಸ್ ಆದ್ರೂ ನೆನೆಸ್ಬೇಕು. ನೆನೆಸ್ಬಿಟ್ಟು ಆಮೇಲೆ ಯೂಸ್ ಮಾಡಬೇಕು. ಈಗ ನೋಡಿ, ಇಡ್ಲಿ ಈಗ ಬೇಯಕ್ಕೆ ಇಡ್ತಿದ್ದೀನಿ. ಆಲ್ಮೋಸ್ಟ್ ಒಂದು 7 to 8 minutes ಇದನ್ನು ಬೇಯಿಸ್ಕೊತೀನಿ. ಅಂದರೆ ಇದು ಗುಂಡು ಇಡ್ಲಿ ಅಲ್ವಾ, ಸ್ವಲ್ಪ ಜಾಸ್ತಿ ಅಂದರೆ ತಟ್ಟೆ ಇಡ್ಲಿಕ್ಕಿಂತ ಒಂದು 2 ಮಿನಿಟ್ಸ್ ಜಾಸ್ತಿ ಬೇಯಿಸ್ಕೋಬೇಕು. ನೋಡಿ ಎಷ್ಟು ಚೆನ್ನಾಗಿ ಇಡ್ಲಿ ಬಂದಿದೆ, ತುಂಬ ಸ್ಮೂತಾಗಿ ಬಂದಿದೆ, ತುಂಬ ಸ್ಮೂತಾಗಿ ತುಂಬ ಚೆನ್ನಾಗಿ ಬಂದಿದೆ ಇಡ್ಲಿ. ಕಲರ್ ಒಂದು ಸ್ವಲ್ಪ ಡಿಫ್ರೆನ್ಸ್ ಅನ್ನೋದು ಬಿಟ್ಟರೆ ಈ ಅಕ್ಕಿ ಇಡ್ಲಿಗೂ ಇದಕ್ಕೂ, ಈ ಮಿಕ್ಕಿದ್ದೆಲ್ಲ ಸೇಮ್ ಅದೇ ಥರನೇ ಇದೆ. ನೋಡಿ, ಇವತ್ತು ನಂದು ಬ್ರೇಕ್ಫಾಸ್ಟು ಮಿಲೆಟ್ ಇಡ್ಲಿ, ಸಾಂಬಾರ್ ಆ್ಯಂಡ್ ಕಡಲೆ ಚಟ್ನಿ ಎಲ್ಲ ರೆಡಿ ಇದೆ. ನಾನು ಸಾಂಬಾರ್ ರೆಸಿಪಿನೂ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಶೇರ್ ಮಾಡ್ಕೊತೀನಿ. ಹೋಪ್ ಎಲ್ಲರಿಗೂ ಈ ರೆಸಿಪಿ ಇಷ್ಟ ಆಗಿದೆ ಅಂತ ಅನ್ಕೊತೀನಿ ಮತ್ತು ಯೂಸ್ಫುಲ್ ಅಂತಲೂ ಅನ್ಕೊತೀನಿ. Thanks for watching this video. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಲ್ಲೇ ಇರೋರು ಖಂಡಿತ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತಿದ್ದೀನಿ. Thanks for watching this. Take care, bye.